V K all in one ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನೋಡಿರಿ, ಇವತ್ತು ನಾವು ಶಾಪಿಂಗಿಗೆ ಹೋಗ್ಬೇಕಾಗಿತ್ತು, ಹೊರಗೆ ಮಾರ್ಕೆಟಿಗೆ ಹೋಗಬೇಕು, ರೆಡಿಯಾಗಿದ್ದೇವೆ. ನಾವು ಎಲ್ಲೆಲ್ಲಿ ಹೋದ್ವಿ, ಏನು ಮಾಡಿದ್ವಿ ಅಂತ ನಿಮ್ಗೆ ತಿಳಿಸ್ತೇನೆ. ಈಗ ನಾನು ಯಾಕೆ ತೋರ್ಸಕತ್ತೇನೆ ಅಂದ್ರೆ, ಈ ಸಾರಿ ನನ್ನ ಮಗಳ ಶಾಪ್ನಾಗ ತೊಗೊಂಡಿದ್ದು. ಆಮೇಲೆ ಈ ಸರ ಕಿವಿಯನು ನಾನು ಬಳಿ ನಾನು ಮೊನ್ನೆ ಟೇಸ್ನರ್ ಅಂಗಡಿ ತೋರಿಸಿದ್ನಲ್ಲ ನಿಮ್ಗೆ, ಅಲ್ಲಿ ತೊಗೊಂಡಿದ್ದೆ. ಹೆಂಗೈತಿ ಅಂತ ಹೇಳ್ರಿ. ನನ್ನ ಮಗಳ ಶಾಪ್ನಾಗ ಚೂಡಿ, co-ord set, tops, leggings, plaza, innerwear, sari, sari petticoat, blouse piece ಏನೆಲ್ಲ ಇದ್ದಾವೆ. ಅಲ್ಲೇ ನಾನು ಈ ಸಾರಿಯನ್ನು ತೊಗೊಂಡಿರೋದು. ಮತ್ತು ಮೂರು ಸಾರಿ ತೊಗೊಂಡೆ, ಅದನ್ನು ಮುಂದೆ ತೋರಿಸ್ತೇನೆ ಹೆಂಗದಾವು ಅಂತ ನೀವು ಹೇಳ್ರಿ ಕಮೆಂಟ್ನಾಗ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ನೋಡಿರಿ, ಇದೇ ಸರ ನಾನು ಹಾಕ್ಕೊಂಡಿದ್ದೀನಲ್ಲ, ಚೆನ್ನಾಗೈತೋ ಇಲ್ಲೋ ಹೇಳ್ರಿ. ನಾ ಬ್ಲ್ಯಾಕ್ ಯಾಕೆ ತೊಗೊಂಡೇನಿ ಅಂದ್ರೆ ಎಲ್ಲದಕ್ಕೂ ಮ್ಯಾಚ್ ಆಗ್ತತೆ ಅಂತ ಬ್ಲ್ಯಾಕ್ ತೊಗೊಂಡೇನಿ. ಈ ಬಳಿ ನೋಡ್ರಿ, ಬಳಿ ಕೂಡ. ಇವಾಗ ಆಟೋದಾಗ ಹೊಂಟೇವಿ. ಆಮೇಲೆ ನಾವು ಮಂತ್ರಾಲಯಕ್ಕೆ ಹೊಂಟೇವಿ. ಮುಂದೆ ಬರೋ ವಿಡಿಯೋ ಮಂತ್ರಾಲಯದ್ದಾಗಿರ್ತೈತಿ. ಒಂದು ಸ್ವಲ್ಪ ಐಬ್ರೋ ಮಾಡಿಸ್ಕೋಬೇಕಾಗಿತ್ತು, ಏನೆಲ್ಲ ಕೆಲವೊಂದು ವಸ್ತುಗಳು ಬೇಕಾಗಿತ್ತು, ಹಿಂಗಾಗಿ ಹೋಗಿದ್ವಿ. ಇಲ್ಲಿ ಪಾರ್ಲರಿಗೆ ಬಂದೇವು ನೋಡ್ರಿ. ನಾನು ನನ್ನ ಮಗಳು ಐಬ್ರೋ ಮಾಡಿಸ್ಕೋಬೇಕಾಗಿತ್ತು. ನನ್ನ ಮಗಳು ಮಾಡಿಸ್ಕೊಳತ್ತಾಳ ಫಸ್ಟು, ಆನಂತರ ನಾ ಮಾಡಿಸ್ಕೋತೇನೆ. ಇದು ಹುಬ್ಬಳ್ಳಿ ವ್ಲಾಗ್. ಇದು ದೊಡ್ಡ ಮಗಳ ಮನೆಯೊಳಗಿದೆ ನಾನೀಗ. ಚಿಕ್ಕ ಮಗಳು ಮೈಸೂರಾಗದಾಳ, ಅಲ್ಲಿ ಹೋಗಿಂದ ಅಲ್ಲಿ ವ್ಲಾಗ್ ಸ್ಟಾರ್ಟ್ ಆಗ್ತಾವು. ಈಗ ಇಲ್ಲೇ ಇರೋದು ಹುಬ್ಳಿಯೊಳಗೆ. ನಮ್ಮ ಮಗಳ ಶಾಪ್ ಹತ್ರನ ಇದು ಪಾರ್ಲರ್ ಐತಿ. ತುಂಬ ಚೆನ್ನಾಗಿ ಮಾಡ್ತಾರೆ, ಒಳ್ಳೆ ಸೇಫ್ ಕೊಡ್ತಾರೆ. ಐಬ್ರೋ ಮಾಡಿಸ್ಕೊಂಡೇ ಇಲ್ಲ ಅನ್ನಂಗಾಯಿತು, ಅಷ್ಟೊಂದು ಚೆನ್ನಾಗಿ ಮಾಡಿದರು.
ಅಂದ್ ಯಾಕ ಮೊಬೈಲ್ ಇದನ್ನ ಇಲ್ಲ ನೋಡು, ಹಂಗ ಕೈ.
ಭಾಳ ದಿನದಿಂದ ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಆಸೆ ಇತ್ತು, ಆಗಿರಲಿಲ್ಲ.
ಮಾಡತ್ನ ಸ್ವಲ್ಪ ತೊಗೊಂಡು ಈ ಕಡೆ ಬರ್ಬೇಕು.
ಮುಂದಕ್ಕೆ ಮುಂದಕ್ಕೆ ಆಗ್ತಾ ಬಂದಿತ್ತು ಅದು. ಹೀಗಾಗಿ ಟೈಮ್ ಕೂಡಿ ಬಂದೈತಿ. ನಾವು ಮಂತ್ರಾಲಯಕ್ಕೆ ಹೊರಟಿದ್ದೀವಿ ಈಗ. ನಮ್ಮ ದೊಡ್ಡ ಮಗಳ ಫ್ಯಾಮ್ಲಿ, ಆನಂತರ ನನ್ನ ಮಗ ಹೋಗಿ ಬರ್ತೇವೆ. ಹೋಗೋ ಮುಂದೆ ನಿಮಗೂ ಕೂಡ ನಾ ಮಂತ್ರಾಲಯದ ವ್ಲಾಗ್ ಹಾಕ್ತೀನಿ.
No beta, no.
ನಡಿ, ಹೋಗೇ ಬಿಡು, ಕೊಡಿಸ್ತೇನೆ ಅಲ್ಲೇ.
ಆಯ್ತು ನೋಡ್ರಿ, ಇಬ್ಬರದು ಐಬ್ರೋ ಆಯಿತು. ಎಷ್ಟು ಚೆನ್ನಾಗಿ ಮಾಡಿದರು, ಒಳ್ಳೆ ಶೇಪು
ಬಾಟಲ್ ಗಿಟಲ್ ಇಲ್ಲ. ಆರೆಂಜ್ ಜ್ಯೂಸ್ ಇದ್ರದ್ದು ಕೊಡಿಸ್ತೇನೆ.
ಮಾಡೋ ಮುಂದೆ ಏನು ಏನೇನು ತೊಂದರೆ ಆಗಲ್ಲ, ಅಷ್ಟು ಚೆನ್ನಾಗಿ ಐಬ್ರೋ ಮಾಡಿದಾರೆ.
ಇಷ್ಟೇನಾ?
ಈಗ ಹಣ್ಣು ತಗೋಬೇಕಾಯಿತು.
ವಾಪಸ್ ಇದ.
ಮಾವಿನ ಹಣ್ಣಿನ ಸೀಸನ್ ಮುಗಿರಾಗ ಒಂದು ಸಲ ಹೋಳ್ಗೆ ಸಕ್ಕರ್ಣಿ ಉಣ್ಬೇಕನ್ನೋ ಆಸೆ ಇತ್ತು, ಅದಕ್ಕೋಸ್ಕರ ಮಾವಿನ ಹಣ್ಣು ತೊಗೊಳಕ್ಕೆ ಬಂದೇವಿ. ಇಲ್ಲಿ ಆಪುಸ್ ಹಣ್ಣು ಮಾವಿನ ಹಣ್ಣು ತೊಗೊಂಡು ಹೋಗ್ತೀವಿ. ಇವತ್ತು ಹೋಳ್ಗೆ ಸಕ್ಕರ್ಣಿ ಮಾಡ್ಬೇಕು ಮಧ್ಯಾಹ್ನ ಊಟಕ್ಕೆ. ಆನಂತರ ಮಗಳ ಶಾಪಿಗೆ ಬಂದೀವಿ ನೋಡ್ರಿ. ನನಗೆ ಸಾರಿ ಬೇಕಾಗಿತ್ತು ಅಂತ ಹೇಳಿದ್ನಲ್ಲ, ಸಾರಿ ತೊಗೊಳಕ್ಕಂತ ಬಂದೆ. ಕೆಲವೊಂದು ಟೇಸ್ನರಿ ಸಾಮಾನುಗಳು ಬೇಕಾಗಿದ್ವು, ಟೇಸ್ನರಿನೂ ಇದಾವ ಶಾಪ್ನಾಗ. ರೀಸನೇಬಲ್ ರೇಟು, ಒಳ್ಳೆ ಒಳ್ಳೆ ಕ್ವಾಲಿಟಿ. ತೊಗೊಂಡೋದವರೆಲ್ಲರೂ ಹೊಗಳ್ತಾರ, ಅಷ್ಟೊಂದು ಒಳ್ಳೆ ಬಟ್ಟೆ ಸಿಗ್ತಾವೆ ಇಲ್ಲಿ. ಹುಬ್ಬಳ್ಳಿಯವರಾದ್ರೆ ಒಂದು ಸಲ ವಿಸಿಟ್ ಕೊಡ್ರಿ. ಶಾಂತಿನಗರದಾಗ ಐತಿದ್ದು ಶಾಪು. ನಿಮಗೆ ಪೂರ್ತಿ ಅಡ್ರೆಸ್ ಬೇಕು ಅಂದ್ರೆ ಒಂದು ವಿಡಿಯೋನ ಹಾಕ್ತಾನಂತ ನನ್ನ ಮಗಳದು ಶಾಪಿಂದು. ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇರ್ತತಿ, ಮಾಡಿ ನೀವು ಹೋಗಿರಂತ ಹುಬ್ಳಿಯವರಾದ್ರೆ, ಹುಬ್ಳಿ ಸುತ್ತಮುತ್ತ ಇದ್ದರಾದ್ರೆ.
ಇದೊಂದ್ ಪರ್ದಾರಿ.
ನೋಡ್ರಿ ಇಲ್ಲಿ ಡೋಲಾ ಸಿಲ್ಕ್ ಸಾರಿ. ಈಗ ನಾನೇನು ಉಟ್ಕೊಂಡಿದ್ದೇನಲ್ಲ ಇದೇ ಕ್ವಾಲಿಟಿ
ಇಲ್ಲ.
ಹ್ಮ್.
ಒಳಗೆ ತೊಗೊಂಡಿದ್ದೆ ನಾನು ಇಲ್ಲಿ. ಎಷ್ಟು ಚೆನ್ನಾಗಿದಾವೆ ನೋಡ್ರಿ ಇವು.
ಇದೊಂಥರ ಚಂದ ಐತಿ,
ರೇಟು ರೀಸ್ನೇಬಲು, ಒಳ್ಳೆ ಕ್ವಾಲಿಟಿ, ತುಂಬ ಚೆನ್ನಾಗಿದಾವು ನೋಡ್ರಿ.
ಇದೊಂಥರ ಚಂದ ಐತಿ.
ಇದು ಡೋಲಾ ಸಿಲ್ಕಿಗೆ ಬ್ಲ್ಯಾಕ್ ಆ್ಯಂಡ್ ವೈಟಿಗೆ ರೆಡ್ ಬಾರ್ಡ್ರ್ ಬಂದೈತಿ, ಡಿಫ್ರೆಂಟ್ ಆಗೈತಿ, ಭಾಳ ಚಂದ ಆಕೈತಿ. ಅಪೋಸಿಟ್ ಬ್ಲೌಸ್ ಬಂದಿರೋದ್ರಿಂದ
ಏನ್ರಿ? ಅಲ್ಲ, ನೀವು ಇಲ್ಲ ಇಲ್ಲ ಇಲ್ಲ.
ಸ್ವಲ್ಪ ಅಲ್ಲಿಂದ ವಿಡಿಯೋ ಮಾಡಿ, ನನ್ನ ಸೀರೆ ಫ್ರೀ ಬರ್ಬೇಕು ಅಷ್ಟೇ, ಮತ್ತೇನು.
ಎಷ್ಟು ಚೆನ್ನಾಗೈತೆ ನೋಡ್ರಿ ರೆಡ್ ಬಾರ್ಡ್ರ್ ಸಾರಿ, ತುಂಬ ಇಷ್ಟ ಆಯ್ತು.
ಚಾಲು ಮಾಡ್ಲಿ ರೀ? ಹಾ,
ನಾನು ಅದನ್ನೂ ಒಂದು ತೊಗೊಂಡೇನಿ. ಯಾವ ತೊಗೊಂಡೇನಿ ಅಂತ ತೋರಿಸ್ತೇನೆ ನಾನು ನಿಮಗೆ.
ತಡ್ರಿ ಒಂದ ಸೆಕೆಂಡ್. ಹಾ, ಮಾಡೇನಿ.
ನಾನು ಉಟ್ಕೊಂಡು ಸೀರೆ ಹೆಂಗೆ ಅನಿಸ್ತತಿ, ಇಷ್ಟ ಆಯ್ತಾ ನಿಮಗೆ?
ಬಂದೈತ್ರಿ.
ನಾನೊಂದು ಈಗ ತೊಗೊಂಡು ಆಲ್ರೆಡಿ ಉಟ್ಕೊಂಡಿದ್ದೇನೆ ಡೋಲಾ ಸಿಲ್ಕ್. ಮತ್ತು ಆ ರೆಡ್ ಬಾರ್ಡ್ರ್ ನೋಡಿ ಭಾಳ ಇಷ್ಟ ಆಯಿತು, ಅದನ್ನು ತೊಗೊಂಡೆ ನಾನು.
ಒಟ್ಟು ಮೂರು ಸಾರಿ ತೊಗೊಂಡೇನು ತೋರಿಸ್ತೇನೆ ನಾನಿಲ್ಲಿ. ನನ್ನ ಮಗಳಿಗೂ ಮಂತ್ರಾಲಯಕ್ಕೆ ಹೋಗೋ ಸಲುವಾಗಿ ಹೊಸ ಡ್ರೆಸ್ ಬೇಕಾಗಿತ್ತು, ತೊಗೊಂಡ್ಲು ಅಲ್ಲೇ. ಇವಾಗ ನೋಡಿರಿ ನಾನು ತೋರಿಸ್ತೇನೆ. ಇದು ಮೈಸೂರು ಕ್ರೇಪ್ ಸಿಲ್ಕ್ ನೋಡಿರಿ. ಇದು ಇದು ನಮ್ರತಾ ಸಾರಿ ಅಂತ ಫೇಮಸ್ ಆಯ್ತಲ್ಲ, ಆ ಸಾರಿ ಇದು. ಇದು ರೆಡ್ ಬಾರ್ಡ್ರಿಂದು, ಇದು ಗೋಲ್ಡ್ ಕಲರ್ ಸಾರಿ. ಇದು ಸಾರಿನೂ ತೊಗೊಂಡಿದ್ದೇನೆ ನಾನು. ಯಾವ್ಯಾವ ಅಂತ ತೋರಿಸ್ತೇನೆ ನೋಡಿರಿ. ಮೈಸೂರು ಕ್ರೇಪ್ ಸಿಲ್ಕ್ ನಮ್ರತಾ ಸಾರಿ ಅಂತಾರಲ್ಲ, ಅದು ಒಂದು ತೊಗೊಂಡೇನಿ. ಈ ಗೋಲ್ಡ್ ಕಲರ್ ತೊಗೊಂಡೇನಿ, ರೆಡ್ ಬಾರ್ಡ್ರ್ ಮೂರು ಸಾರಿ ತೊಗೊಂಡೆ ನಾನು. ಆಮೇಲೆ ಕೆಲವೊಂದು ರೇಷನ್ ಬೇಕಾಗಿತ್ತು, ಶೇಂಗಾ, ಗುರಳ್ಳು, ಮಡ್ಕೆ ಕಾಳು, ಎಣ್ಣೆ, ರವೆ. ಒಂದೇ ಸಲಕ್ಕೆ ಸಿಕ್ಕಾಪಟ್ಟೆ ರೇಷನ್ ತಂದು ಹಾಕ್ತಿದ್ರು, ಅದು ಖರ್ಚಾಗ್ಲಿಲ್ದ ಕೆಟ್ಟು ಹೋಗ್ತಿತ್ತು. ಅದಕ್ಕೆ ಎಷ್ಟು ಬೇಕು ಅಷ್ಟಷ್ಟನ್ನು ತರ್ತಾರೆ ಇವಾಗ. ಕಡ್ಲಿಬೇಳೆ, ಬೆಲ್ಲ ಎಲ್ಲ ಇವತ್ತು ಹೋಳ್ಗೆ ಮಾಡ್ಬೇಕಲ್ಲ, ಸೀಕರ್ಣಿ ಹೋಳ್ಗೆ, ಅದಕ್ಕೋಸ್ಕರ ರೇಷನ್ ಏನು ಬೇಕು ಅಂತ ತೊಗೊಂಬಂದ್ವಿ. ಶೇಂಗಾ ಚಟ್ನಿ ಮಾಡಬೇಕಾಗಿತ್ತು. ಆನಂತರ ಸ್ವಲ್ಪ ತರಕಾರಿ ತಂದ್ವಿ. ಮಾವಿನ ಹಣ್ಣು ಮಾವಿನ ಹಣ್ಣು ತೊಗೊಂಡಿದ್ದು ನಿಮಗೆ ತೋರ್ಸೇನಿ. ಆಪೂಸ್ ಹಣ್ಣು ಒಳ್ಳೆಯ ಹಣ್ಣದವು. ಸ್ವಲ್ಪ ಕೊತ್ತಂಬರಿ, ತರಕಾರಿ ಬೇಕಾಗಿತ್ತು. ಫ್ರೆಶ್ ಅಂತ ತರಕಾರಿ ಸಿಗ್ತದೆ ನೋಡ್ರಿ. ನಂದು ರೆಸಿಪಿ ಚಾನಲ್ ಒಂದೈತಿ, ಮನೆ ಅಡುಗೆ ಅಂತ. ಈ ವ್ಲಾಗ್ ನೋಡೋರು ನನ್ನ ಮನೆ ಅಡುಗೆ ಚಾನಲ್ಗೂ ವಿಸಿಟ್ ಕೊಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೇನೆ. ನೋಡಿರಿ ಸೂಪು, ನನ್ನ ಮೊಮ್ಮಗ ಸೂಪ್ ಬೇಕು ಅವನಿಗೆ, ಇಷ್ಟು ಪಾಕೆಟ್ ತೊಗೊಳೋಣ. ಈಗ ಡ್ರೆಸ್ ನೋಡಿರಿ, ಮಂತ್ರಾಲಯಕ್ಕೆ ಹೋಗಾಕ ಡ್ರೆಸ್ ತೊಗೊಂಡಿದ್ದಾಳೆ. ತ್ರೀ ಪೀಸ್ ಸೆಟ್ ಇದು. ಆಮೇಲೆ ಕೋಆರ್ಡ್ ಸೆಟ್ ಇವು ಎರಡು. ಇನ್ನೊಂದು ತೊಗೊಂಡಿದ್ದಾಳೆ, ಇಲ್ಲಿ ಬಂದಿಲ್ಲ, ಹಾಕೊಂಡಾಗ ತೋರಿಸ್ತೇನಂತ ವಿಡಿಯೋ ಮಾಡಿ. ಚೆನ್ನಾಗೈತಿ. ಇವಾಗ ನೋಡ್ರಿ ಹೋಳ್ಗೆ ಮಾಡಕತ್ತಾಳ ಮಗಳು. ಸೀಕರ್ಣಿ ಆಲ್ರೆಡಿ ಸೀಕರ್ಣಿ ಮಾಡಿ ರೆಡಿ ಐತಿ. ಹೋಳ್ಗೆ ಒಂದು ರೆಡಿ ಆಗಬೇಕಷ್ಟೇ, ಎಲ್ಲ ಆಗೈತಿ. ರೊಟ್ಟಿ, ಪಲ್ಯ, ಸಾರು, ಕಟ್ಟಿನ ಸಾರು ಎಲ್ಲ ರೆಡಿ ಐತಿ. ಹೋಳ್ಗೆ ಮಾಡ್ರೆ ಮುಗೀತು, ಊಟ ಮಾಡೋದೇ. ಮಾವಿನ ಹಣ್ಣು ಸೀಸನ್ ಬಂದರೆ ಎಲ್ಲರ ಮನೆಯೊಳಗೂ ಚಪಾತಿ ಸೀಕರ್ಣಿ, ಹೋಳ್ಗೆ ಸೀಕರ್ಣಿ ಈ ಥರ ಮಾಡ್ತಿರ್ತಾರೆ. ನಮಗೆ ಚಪಾತಿ ಸೀಕರ್ಣಿಗಿಂತ ಹೋಳ್ಗೆ ಸೀಕರ್ಣಿ ತುಂಬ ಇಷ್ಟ. ಹೋಳ್ಗೆ ಸೀಕರ್ಣಿ ಮಾಡಾಕತ್ತೀವಿ.
ನೋಡ್ರಿ, ಹೋಳ್ಗೆ ಪೇಪರ್ ಇಲ್ಲ, ಅದಕ್ಕೆ ಈ ಪ್ಲಾಸ್ಟಿಕ್ನಾಗನ ಈ ಥರ ಕೆಳಗ ಮೇಲೆ ಇಟ್ಟು ಲಟ್ಟಿಸಕತ್ತಾಳು. ಎಷ್ಟು ಚಂದ ಬಂದಾವ ನೋಡ್ರಿ ಹೋಳಿಗೆ, ಹರಿದಿಲ್ಲ. ತೆಳ್ಳಗೆ ಬೇಕಾದ್ರೆ ತೆಳ್ಳಗೆ, ದಪ್ಪ ಬೇಕಾದ್ರೆ ದಪ್ಪ ಮಾಡಕ್ಕೆ ಬರ್ತೈತಿ. ನಮಗೆ ಹೆಂಗೆ ಬೇಕು ಹಂಗೆ ತೀಡ್ಬೋದು, ಅಷ್ಟು ಚಂದ ಬಂದಾವು. ಇದಕ್ಕೆ ಕೆಳಗ ಮೇಲೆ ಎಣ್ಣೆ ಹಾಕಿ ಚೆಂದಾಗಿ ಬೇಯಿಸ್ಬೇಕು, ಉಬ್ಬಿ ಬಿಡ್ತಾವು ಹೋಳಿಗೆ. ಮೀಡಿಯಮ್ ಉರಿ ಇಟ್ಟು ಚೆಂದಾಗಿ ಬೇಯಿಸ್ಕೋಬೇಕು. ನೋಡ್ರಿ, ಹಿಂಗೆ ಬಬಲ್ಸ್ ಬಂದಾಗ ತಿರುಗಿಸಿ ಹಾಕಬೇಕು. ಮೇಲೆ ಕೆಳಗೆ ಎಣ್ಣೆ ಹಾಕಿ, ಎಣ್ಣೆ ಹೋಳಿಗೆ ಅಂತ ಹೆಸರಿವು. ಹಿಟ್ಟು ಹಚ್ಚಿ ಮಾಡ್ತಾರೆ, ನಾವು ಎಣ್ಣೆ ಹಚ್ಚಿ ಮಾಡೇವಿ. ಎಣ್ಣೆ ಹೋಳ್ಗೆನ ಟೇಸ್ಟ್ ಆಗ್ತಾವು. ನೋಡ್ರಿ, ಎಷ್ಟು ಚಂದ ಉಬ್ಬತತಿ. ನಮ್ಮ ಮೋನಿಶಿಗೀಗ ಹೋಳ್ಗೆ ತಿನ್ನಾಕ ಸೀಕರ್ಣಿ ಹೋಳ್ಗೆ ಹಾಕಿ ಕೊಟ್ಟೇವಿ. ಅವನ್ ಏನಂತಾನ ನೋಡೋಣ, ಹೆಂಗಾಗೈತಿ ಅಂತ ತೋರಿಸ್ತೀನಿ. ನೋಡ್ರಿ, ಎಷ್ಟು ಚೆನ್ನಾಗಿ ಬಂದಾವ ನೋಡ್ರಿ. ಇದು ನೋಡ್ರೆ ಗೊತ್ತಾಕತ್ತೆ ಎಷ್ಟು ಸ್ಮೂತಾಗಿ ಬಂದಾವು, ಮೃದುವಾಗಿ ಬಂದಾವು ಹೋಳ್ಗೆ ಅಂತ. ಹೂರಣ ಹಿಟ್ಟು ಸ್ಮೂತಾಗೇ ಇರಬೇಕು, ಹೋಳ್ಗೆ ಸ್ಮೂತಾಗಿ ಬರ್ತಾವು. ನೋಡ್ರಿ, ನಮ್ಮ ಹುಡುಗಗೆ ಹಾಕಿ ಈಗ ತಿನ್ನಾಕತ್ತಾನು. ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ. ಮತ್ತು ಮುಂದಿನ ವ್ಲಾಗ್ದಾಗ ಸಿಗ್ತೇನೆ. ಮುಂದಿನ ವ್ಲಾಗು ಮಂತ್ರಾಲಯದ್ದು ಬರ್ತೈತಿ, ತಪ್ಪಿಸ್ಬೇಡ್ರಿ, ನೋಡ್ರಿ. ರಾಘವೇಂದ್ರ ಸ್ವಾಮಿಗಳ ದರ್ಶನ ಮಾಡಿರಿ. ಬಾಯ್ ಬಾಯ್.